ಸು ಫ್ರಮ್ ಸೋ ಕನ್ನಡ ಚಿತ್ರರಂಗದಲ್ಲಿ ಅಷ್ಟೇ ಅಲ್ಲ, ಇಡೀ ದೇಶದ ಗಮನವನ್ನ ಸೆಳೆದಿದೆ. ಸೂಪರ್ ಸ್ಟಾರ್ಗಳು ಕೂಡ ಈ ಸಿನಿಮಾವನ್ನ ನೋಡಿ ಮೆಚ್ಚಿಕೊಂಡಿದ್ದಾರೆ. ರಾಜ್ ಬಿ ಶೆಟ್ಟಿಯನ್ನ ಬಿಟ್ರೆ ಇಲ್ಲಿ ಸ್ಟಾರ್ ನಟರು ಯಾರೂ ಇಲ್ಲ. ಆದ್ರೂ ಸಿನಿಮಾ ಹೇಗೆ 50ರಿಂದ 60 ಕೋಟಿ ರೂಪಾಯಿ ಗಳಿಸ್ತು? ಇದಕ್ಕೆ ಎಲ್ಲರೂ ಕೊಡುವ ಉತ್ತರ ಕಂಟೆಂಟ್. ಕತೆ ಗಟ್ಟಿಯಾಗಿದ್ರೆ ಸಿನಿಮಾದಲ್ಲಿ ಯಾರೇ ಇದ್ರೂ ಗೆಲ್ಲುತ್ತೆ ಅನ್ನೋದು ಸು ಫ್ರಮ್ ಸೋ ಸಾಬೀತು ಮಾಡಿದೆ. ಕೆಜಿಎಫ್ 2, ಕಾಂತಾರದಂತಹ ಪ್ಯಾನ್ ಇಂಡಿಯಾ ಸಿನಿಮಾಗಳು ದೇಶದಾದ್ಯಂತ ಸದ್ದು ಮಾಡಿದ ಬಳಿಕ ಸ್ಯಾಂಡಲ್ವುಡ್ ಸೈಲೆಂಟ್ ಆಗಿತ್ತು. ಸುಮಾರು 2.5 ವರ್ಷ ಬೇರೆ ಚಿತ್ರರಂಗವನ್ನ ಸೆಳೆಯುವಂತಹ ಸಿನಿಮಾ ಬರಲೇ ಇಲ್ಲ. ಈ ಗ್ಯಾಪ್ನಲ್ಲಿ ದರ್ಶನ್ ನಟಿಸಿದ ಕಾಟೇರ ಬಾಕ್ಸ್ ಆಫೀಸ್ನಲ್ಲಿ ಸದ್ದು ಮಾಡಿದ್ರೂ ಅದು ಕರ್ನಾಟಕಕ್ಕಷ್ಟೇ ಸೀಮಿತವಾಯಿತು. ಕಿಚ್ಚ ನಟಿಸಿದ್ದ ಮ್ಯಾಕ್ಸ್ ಬಾಕ್ಸ್ ಆಫೀಸ್ ಲೂಟಿ ಮಾಡಿತ್ತು. ಅದು ತಮಿಳು ಚಿತ್ರರಂಗಕ್ಕೆ ಲಗ್ಗೆ ಇಟ್ಟಿತ್ತಷ್ಟೇ. ಮ್ಯಾಕ್ಸ್ ಆದ್ಮೇಲೆ ಮತ್ತಷ್ಟೇ ರಾಗ ಮುಂದುವರೆದಿತ್ತು. ಸಿನಿಮಾ ರಿಲೀಸ್ ಆಗ್ತಾ ಇತ್ತು, ಹೇಳ ಹೆಸರಿಲ್ಲದಂತೆ ಥಿಯೇಟರ್ನಿಂದ ಎತ್ತಂಗಡಿ ಆಗ್ತಾ ಇತ್ತು. ಮ್ಯಾಕ್ಸ್ ಆದ್ಮೇಲೆ ಬಾಕ್ಸ್ ಆಫೀಸ್ನಲ್ಲಿ ಮೆಗಾ ಹಿಟ್ ಸಿನಿಮಾವನ್ನ ನೋಡುವುದಕ್ಕೆ ಸು ಫ್ರಮ್ ಸೋವರೆಗೂ ಕಾಯಬೇಕಾಯಿತು. ಆದ್ರೆ ಇದು ಸಿನಿಮಾ ಮಂದಿಗೆ ಹಲವು ಪಾಠಗಳನ್ನ ಕಲಿಸಿದೆ. ಸೂಪರ್ ಸ್ಟಾರ್ಗಳಿಗೆ ಈ ಸಿನಿಮಾ ನಿಜಕ್ಕೂ ಎಚ್ಚರಿಕೆ ಗಂಟೆ. ಸು ಫ್ರಮ್ ಸ್ಯಾಂಡಲ್ವುಡ್ ಕರಾವಳಿ ಪ್ರತಿಭೆಗಳೇ ಸೇರಿ ನಿರ್ಮಿಸಿರುವ ಸಿನಿಮಾ ಸು ಫ್ರಮ್ ಸೋ. ಇದೊಂದು ಸಿನಿಮಾ ಈ ಮಟ್ಟಿಗೆ ಸದ್ದು ಮಾಡಬಹುದೆಂದು ಯಾರೂ ಎಣಿಸಿರಲಿಲ್ಲ. ಸಿನಿಮಾ ರಿಲೀಸ್ ಆಗ್ತಾ ಇದ್ದಂತೆ ನೋಡ್ತಾ ಇದ್ದಂತೆ ಥಿಯೇಟರ್ಗಳು ತುಂಬುವುದಕ್ಕೆ ಶುರುವಾಗಿದ್ವು. ಟಿಕೆಟ್ ಸಿಗದೆ ಜನರು ಹತಾಶೆ ವ್ಯಕ್ತಪಡಿಸುವ ಮಟ್ಟಕ್ಕೆ ಬಂತು ಬಿಟ್ಟಿತ್ತು. ಇದೇ ಚಿತ್ರರಂಗ 6 ತಿಂಗಳಿಂದ ಖಾಲಿ ಹೊಡಿತಾ ಇತ್ತು. ಗ್ಯಾಪ್ನಲ್ಲಿ ಕೆಲವು ಕಂಟೆಂಟ್ ಸಿನಿಮಾಗಳು ಬಂದಿದ್ರು ಆ ಸಿನಿಮಾಗಳಿಗೆ ಯಾಕೋ ಅದೃಷ್ಟವಿರಲಿಲ್ಲ. ಸು ಫ್ರಮ್ ಸೋನಾ ಜನರನ್ನ ಚಿತ್ರಮಂದಿರಕ್ಕೆ ಸೆಳೆಯುವುದಕ್ಕೆ ಯಶಸ್ವಿಯಾಯಿತು. ಈಗ ಮುಂದೇನು? ಚಿತ್ರರಂಗದ ಮೂಲೆ ಮೂಲೆಯಲ್ಲೊಂದು ಧ್ವನಿ ಸೈಲೆಂಟ್ ಆಗಿ ಹರಿದಾಡ್ತಾ ಇರುವುದಕ್ಕೆ ಶುರುವಾಗಿದೆ. ಅದೇನಂದ್ರೆ ಸೂಪರ್ ಸ್ಟಾರ್ಗಳಿಗೆ ಎಚ್ಚರಿಕೆ ಕೊಟ್ಟಿದೆ. ಬಾಕ್ಸ್ ಆಫೀಸ್ನಲ್ಲಿ ಬೆಂಕಿ ಬಿರುಗಾಳಿಯನ್ನೇ ಎಬ್ಬಿಸಿದ ಸು ಫ್ರಮ್ ಸೋ ಚಿತ್ರರಂಗಕ್ಕೆ ಎಚ್ಚರಿಕೆಯನ್ನೂ ಕೊಟ್ಟಿದೆ. ಸೂಪರ್ ಸ್ಟಾರ್ಗಳು ಕಂಟೆಂಟ್ ಬಗ್ಗೆ ತಲೆಕೆಡಿಸಿಕೊಳ್ತಾ ಇಲ್ಲ. Action, mass dialogue, build up shot, romantic ಸೀನ್ಗಳಿಂದ ಇನ್ನೂ ಹೊರಬಂದಿಲ್ಲ. ರೆಗ್ಯುಲರ್ ಮಾಸ್ ಕ್ಲಾಸ್ ಸಬ್ಜೆಕ್ಟ್ಗಳಲ್ಲಿ ಮುಳುಗಿ ಹೋಗಿದ್ದಾರೆ. ಅದೆಲ್ಲ ಇನ್ಮುಂದೆ ನಡೆಯುವುದಿಲ್ಲ, ಬಿಟ್ಟು ಬಿಡಿ ಎಂಬ ಪರೋಕ್ಷ ಸಂದೇಶವನ್ನ ಕೊಟ್ಟಿದೆ ಅನ್ನೋದು ಕೆಲವು ಫಿಲ್ಮ್ ಮೇಕರ್ಗಳ ಅಭಿಪ್ರಾಯ. ಸ್ಟಾರ್ಗಿಂತ ಕಂಟೆಂಟ್ ಕಿಂಗ್. ಫಿಲ್ಮ್ ಮೇಕರ್ಸ್ಗೆ ತಮ್ಮ ಸಿನಿಮಾದಲ್ಲಿ ಸ್ಟಾರ್ಗಳು ಇದ್ರೆ ಜನರು ಥಿಯೇಟರ್ಗೆ ಸೆಳೆಯುವುದಕ್ಕೆ ಸುಲಭ. ರಿಲೀಸ್ ಆದ ಕೆಲವೇ ದಿನಗಳಲ್ಲಿ ಹಾಕಿದ ಬಂಡವಾಳ ಬಂದ್ಬಿಡುತ್ತೆ ಅನ್ನೋ ಲೆಕ್ಕಾಚಾರ. ಆದ್ರೆ ಅದನ್ನೆಲ್ಲ ಸು ಫ್ರಮ್ ಸೋ ತಲೆ ಕೆಳಗೆ ಮಾಡಿದೆ. ಸ್ಟಾರ್ಗಳಿಲ್ಲದೆ ಒಂದು ಸಿನಿಮಾ ಗೆಲ್ಲಬಹುದು ಅನ್ನೋದನ್ನ ಸಾಬೀತು ಮಾಡಿದೆ. ಬಾಬಾರೋ ರಸಿಕ, ಹಗ್ಗದ ಕೊನೆ, ಆ ಕರಾಳ ರಾತ್ರಿಯಂತಹ ಸಿನಿಮಾಗಳನ್ನ ನೀಡಿರುವ ನಿರ್ದೇಶಕ ದಯಾಳ್ ಕೂಡ ಒಳ್ಳೆಯ ಸಿನಿಮಾ ಮಾಡಿ, ಇಲ್ಲಾಂದ್ರೆ ಕಂಟೆಂಟ್ ನಿಮ್ಮನ್ನ ತಿಂದು ಬಿಡುತ್ತೆ ಅಂತಿದ್ದಾರೆ. ನಾನು ಸ್ಟಾರ್, ಎಂತಹ ಸಿನಿಮಾ ಬೇಕಾದ್ರೂ ಮಾಡಬಹುದು ಅಂತ ಹೋದ್ರೆ ಕಷ್ಟ. ಕಂಟೆಂಟ್ ಇಲ್ಲ ಅಂದ್ರೆ ಆಗಲ್ಲ. ಇಲ್ಲಿ ಕಂಟೆಂಟ್ ಕಿಂಗ್, ಅದಿಲ್ಲ ಅಂದ್ರೆ ಏನೂ ಇಲ್ಲ. ಸ್ಟಾರ್ ಸಿನಿಮಾ ಮುಂದೆ ಕಂಟೆಂಟ್ ಸಿನಿಮಾ ಬಂದ್ರೆ ಸೋಲುತ್ತೆ ಅನ್ನೋದು ಸುಳ್ಳು. ಈಗ ಪವನ್ ಕಲ್ಯಾಣ್ ಸಿನಿಮಾ ತೆಗೆದು ಸು ಫ್ರಮ್ ಸೋ ಹಾಕಿದ್ರಲ್ಲ, ಸೊ ಸ್ಟಾರ್ ವ್ಯಾಲ್ಯೂ ಜೊತೆ ಕಂಟೆಂಟ್ ಬೇಕು. ಈಗ ಸ್ಟಾರ್ ಅಥವಾ ಕಂಟೆಂಟ್ ಅಂತ ನೋಡಿದ್ರೆ ಕಂಟೆಂಟ್ ಕಿಂಗ್ ಅಂತಾರೆ ನಿರ್ದೇಶಕ ದಯಾಳ್ ಪದ್ಮನಾಭನ್.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news 24x7. ಇದು ಸತ್ಯದ ಧ್ವನಿ.